ಯಾರೀಗ ಹೋಗಪ್ಪ ನೋಡ್ತೀನ ದೊಡ್ಡಪ್ಪ ಅಂದ ಒನ್ನ ದೊಡ್ಡಪ್ಪ ಅಂತ ಮತ್ತೆ ನೋಡ ತಾಯಿ ತಂದೆ ಕರ್ಕೊಂಡು ಎಲ್ಲ ನೋಡ್ಬಿಟ್ಟು ಹೋಗ್ಬೇಡಿ ದಯವಿಟ್ಟು. ಯಾರು ಕೇಳಿದ್ರ ಯಾವುದೇ ಯಾರು ಯಾರ ನಿಮ್ಮ ಮನೆಗೆ ನಿಮಗೆ ತೇಜೋಜ ಮಾಡಿ ನಿಮಗೆ ಹಣ ಕೇಳಿದ್ರೆ ಒಂದ್ ರೂಪಾಯಿ ಹಣನ ನೀವು ಎಲ್ಲೂ ಕೊಡ್ತಕ್ಕಂಥದ್ದಿಲ್ಲ. ಯಾರಿಗೂ ಒಂದ್ ರೂಪಾಯಿ ಎಲ್ಲೂ ಕೊಡ್ಕೊಡ್ದು. ನಿಮಗೆ ಪ್ರೀತಿ ಇದ್ರೆ ಇಲ್ಲಿ ಬನ್ನಿ. ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಏನೂ ಇಲ್ಲ. ಊಟದ ವ್ಯವಸ್ಥೆ ಮಾಡಿಸ್ಬೋದು. ಗ್ಯಾಸ್ ತರಬಾರ್ದು, ಸಿಲಿಂಡರ್ ತರಕ್ಕಾಗಲ್ಲ, ಬಾಡಿಗೆ ಮಡಿಕೆ ಮಾಡೋಕ್ಕಾಗಲ್ಲ, ಅಕ್ಕಿ ತಂದು ಕೊಡಿ, ಕೈಲಾದ ಹಣ ಹಾಕಿ ನಾವು ಮಿಕ್ಕಿದಾಗ ಸಹಾಯ ಮಾಡ್ತೀವಿ. ಅರ್ಥದ? ಇವತ್ತು ನಾಮಕರಣ ಬಹಳ ಚೆನ್ನಾಗಿತ್ತು ನೋಡಿರಲ್ಲ, ಮಕ್ಕಳಾದವೆ ಅಂತ ಬಂದು ಊಟ ಚೆನ್ನಾಗಿತ್ತಾ? ನಾಮಕರಣ ವ್ಯವಸ್ಥೆ ಈ ತರ ವ್ಯವಸ್ಥೆ ಇರಲಿ. ಯಾರಾದ್ರೂ ಬಂದು ನಿಮಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲ ದುಡ್ಡು ಹಾಕಿ ಒಂದ್ ರೂಪಾಯಿ ದುಡ್ಡು ಯಾರು ಹಾಕ್ಕೊಡ್ದು. ನಿಮ್ ಪ್ರೀತಿ ಇದ್ರೆ ಇಲ್ಲಿ ಬಂದು ಕಾಣಿಕೆ ಡಬ್ಬಲ್ಲಿ ನಿಮ್ ಪ್ರೀತಿ ತೋರಿಸಿ. ಕರೆಕ್ಟ್ ಅಂತಮ್ಮ? ಯಾರು ಅಕ್ಕಿ ತಂದ್ಕೊಡಿ, ಬೆಲ್ಲ ತಂದ್ಕೊಡಿ, ಏನಿಲ್ಲ ಅಂದ್ರೆ ಸೀರೆ ತಂದ್ಕೊಡಿ, ಬಡಬಗ್ರು ಹಂಚ್ಬಿಡ್ತೀನಿ. ಆಗ್ತದ ಆಗಲ್ವಾ? ಆಗುತ್ತಾಗಲ್ವಾ? ಅಲ್ಲ, ಇವತ್ತು ಯಾರ್ಯಾರು ಪುಣ್ಯಾತ್ಮರು ಅಕ್ಕಿ ತಂದು ಬೆಲ್ಲ ತಂದು ಕೊಟ್ಟಿರಾ? ಬಹಳ ಚೆನ್ನಾಗಿತ್ತು ಅಡುಗೆ ಮಾತ್ರ. ಬಹಳ ಪುಣ್ಯಾತ್ಮ ಯಾರ ಬಂದು ನಾಮಕರಣ ಮಾಡೋಣ ಅಂದ, ಬಹಳ ಚೆನ್ನಾಗಿ ಊಟದ ವ್ಯವಸ್ಥೆ ಮಾಡಿಸ್ತಾ ಅವನು. ನಿಮ್ದು ಯಾವ ತಂಗಿ? ಅಲ್ಲೇ ಅವರು. ಹಾ ತಂಗಿ, ತಂಗಿ ನೀವೀಗ ಬೆಳ್ಳುಳ್ಳಿ ಕೊಬ್ಬರಿ, ಬೆಳ್ಳುಳ್ಳಿ ಕೊಬ್ಬರಿ ತೀರ್ತಿಲ್ಲ, ಖಾಲಿ ತಂಗಿ ಎಸಿತೀನಿ ಎಲ್ಲ. ನಾವು ಬಂದ್ ಬಂದರ ಮಕ್ಕಳು ಒಬ್ಬರೊಬ್ಬರ ಒಬ್ರಿಗೂ ಕೊಡಲ್ಲ. ಯಾರಿಗೆ ಗೊತ್ತಿಲ್ಲ ಕರ್ಮ ಮಾಡಿರ ಅಂತ. ಏ ಅಂತ ನೋಡವನಲ್ಲಿ ಆಯ್ತು, ಮತ್ತಾಕ್ತೀನಿ, ಇನ್ನೊಂದ್ಸರಿ ಹಾಕ್ತೀನಿ. ನಮ್ಮ ಬುದ್ಧಿವಂತರಾರು ಬರ್ಬೋದು. ಡಾಕ್ಟರ್ ನಿಮ್ಮ ಮಕ್ಕಳಿದಾವ? ಅವನ ಮಗನ ಕೈ ಹೆಸರುಕಾಳು ಕಡಲೆಕಾಳು ಅಬ್ಲಿ ಮಾಡ್ತಾರೆ, ತೆಕ್ಕಿ ನರ ವೀಕ್ನೆಸ್ ಮೊಸರನ್ನ ಬೆಲ್ಲ ಬಾಳೆಹಣ್ಣು ನಿದ್ದೆ ಮಾಡಕ್ಕೆ ಈರುಳ್ಳಿ ಬೆಲ್ಲ ಈ ಕುಳ್ಳು ಬೆಲ್ಲ ಸುಮ್ಕಿರು ಬರ್ತಾವೆ. ಬೆಳಗ್ಗೆ ಬೆಳಗ್ಗೆ ಇನ್ನೊಂದು ಆಡ್ತೀನಿ.
ಯಾಕುತ್ತಮ್ಮ? ಅಮ್ಮನ್ ಸಾಕ್ಬೇಕಮ್ಮ, ಅಮ್ಮನ್ ಸಾಕು. ತಾಯಿ ತಂದೆ ಇದ್ದ ದೇವರಿಲ್ಲ ಭೂಮಿ ಮೇಲೆ. ಯಾವ ಜಗತ್ತ ಯಾವ್ದು ನನ್ನ ಪ್ರಕಾರ ಒಂದು ತಾಯಿ ತಂದೆ, ಎರಡು ಗುರು ಹಿರಿಯರು ಅನ್ನ ಹಾಕ್ತಾರೆ, ಮೂರನೇ ಕಲ್ಲು. ಫಸ್ಟೇ ಇರೋದೇ ಅವರು. ಬೆಲೆ ಕಟ್ಟೋದು ಆಸ್ತಿ ಬೆಲೆ ಕೊಡ ಸಿಗಲ್ಲ ಅಂದ್ರೆ ಇದ್ರಲ್ಲಿ ಒಂದೇ ತಾಯಿ ತಂದೆ, ಎರಡನೇ ಜೊತೆ ಹುಡ್ತಾರು. ಇವೆಲ್ಲ ತಿಳ್ಕೊಂಡಿದ್ದಾನೆ, ಯಾವತ್ತೂ ಗಲಾಟೆ ಮಾಡಲ್ಲ. ಕರೆಕ್ಟಮ್ಮ? ದುಡ್ಡು ಸಂಪಾದನೆ ಮಾಡ್ಬೋದು, ಜನ ಸಂಪಾದನೆ ಮಾಡೋಕ್ಕಾಗಲ್ಲ. ಯಾರೇ ಬಂದು ನಮ್ಮನೆ ಕಡೆ ಸೀರೆ ಕೈ ಮುಗಿತಾರೆ. ನಾನು ಭಾಳ ಶಾರ್ಟ್ ಟೆಂಪರ್ ಹೊಡೆದಲ್ಲಿ ಯಾರು ಯಾಕಂದ್ರೆ ಎಲ್ಲ ನನ್ನ ದೇವ್ರ ಮಾಡಕ್ಕೆ ಹೆಂಗಂತಾರೆ, ಬೈಯಂಗೆ ಏನು ಸರ್ ಹಣ ಅಂತಾರೆ. ಏನು ಬೈಯಂಗೆ ನೋಡಿಲ್ಲ ಯಾರು ನಿತ್ತಲ್ಲ ಅವಾಗಿಂದ ಅಪ್ಪ ಅನ್ನಂಗೆ ಇಲ್ಲ, ಸುಮ್ಮನೆ ನಿತ್ತಲ್ಲ.
ಭಕ್ತಾದಿಗಳು ಸ್ವಾಮಿ, ಭಕ್ತಾದಿಗಳು
ಆ ಭಕ್ತಾದಿಗಳಲ್ಲ, ಅನ್ನದಾತರು. ಭಕ್ತಾದಿಗಳು ತಪ್ಪಾಗುತ್ತದೆ, ಭಕ್ತಾದಿಗಳು ಅಂದ್ರೆ ತಪ್ಪಾಗುತ್ತೆ. ಅನ್ನದಾತರು ಕಾಣಿಕೆ ಡಬ್ಬ ದುಡ್ಡು ಹಾಕಿದ್ರೆ ಮೊಟ್ಟೆ ತುಂಬ ಸ್ವಂತ ಪುಣ್ಯಾತ್ಮರು. ಕರೆಕ್ಟಾ? ಭಕ್ತರು ಯಾವತ್ತು ನಾವು ದೇವತರ ಕಾಣ್ಬೇಕು ಅಂತ. ಅದ್ರ ಅದ್ರ ಕೆಲವರು ಬರ್ತಾರೆ ಬೈಕೊಂಡು ಹೋಗಕ್ಕೆ. ಎಡಗಾಲ್ ಕೊಡ್ತಾ ಏನಕಂದ್ರಲ್ಲ, ಕೈ ಕೈ ಐತಿ ಬೈಕಂಡ್ರಲ್ಲ.
ನಾ ಇಸ್ಕೊಂಬರ ಕಣೆ, ಆಯ್ತಾ? ಇಲ್ಲ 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 ಕೊಡಣೆ.
ಮಕ್ಕಳ ಯಾವ ಮಕ್ಕಳು ಬೇಕಮ್ಮ? ಹೆಣ್ ಬೇಕು ಗಂಡ್ ಬೇಕಮ್ಮ? ಬೈಕ ಬರ್ಬೈತಲ್ಲ ಕಂದ. ಮೊನ್ನೆ ಅಲ್ಲಿ ಬಂದಿದ್ದು ಕಣ ಬರೋಂಗ ಟೈಮ್. ಹುಷಾರಮ್ಮ, ಆಯ್ತಾ? ನಿಮ್ಮ ಹೆಂಡತಿ ಸೀರೆ ಕೊಟ್ಟಿದ್ದೀನಿ, ನೀಟಾಗಿ ಪೂಜೆ ಮಾಡಿ. ಹಾ, ಒಳ್ಳೆದಾಗಲಿ ಕಂದ. ಇಲ್ಲ ನೋಡಿ, ಹುಣಸೆ ಹುಳಿ ಬೆಲ್ಲ ಮೇಲೆ ಹೇಳು, ಚಿಕ್ಕಪ್ಪ ಕೇಳ್ತವಮ್ಮ. ಹಾ, ಯಾಕೊತ್ತಾ ಮಗಳಿಗಾಗಿ ಮಕ್ಕಳಿಗಾಗಿ ಮಕ್ಕಳು ಬೇಡ್ಕೊಂತಾರ, ಮಕ್ಕಳು ಬೇಡ್ಕೊಂತಾರ ಹಂಗೆ ಒಳ್ಳೇದಾಗುತ್ತೆ. ಸೀರೆ ಕೊಟ್ಟ ಮಕ್ಕಳನ್ನೇ ಕೊಡೋಣ, ಅಂತ ಕೊಡೋಣ, ನಾವು ಕೆಲಸ ಕೊಡೋಣ. ಹುಷಾರಾಗಲ್ಲ, ಅಡ್ಬಿದ್ರೆ ಹುಷಾರಾಗಲ್ಲ, ಬಿಲ್ಡಪ್ ಹುಷಾರಾಗಲ್ಲ, ನಾವು ಹೋಗಿ ಅಡ್ಬಿ ಹುಷಾರಾಗಲ್ಲ, ಮನೆಗೆ ಹುಷಾರಿಲ್ಲ ತಂಗಿ ಹುಷಾರಾಗಲ್ಲ ನೋಡಿ. ಹುಷಾರಾಗಲ್ಲ. ಕನ್ನಡ ಬರುತ್ತಮ್ಮ ನಿಮಗೆ? ಯಾವ ಭಾಷೆ ನಿಮಗೆ? ಕನ್ನಡ ಬೇರೆ ಭಾಷೆ ಹೇಳಿ ಮಾಡ್ತೀನಿ, ಎಂಟು ಭಾಷೆ ಮಾಡ್ತೀನಿ. ಈಗ ಬಡ್ಕಂದ್ರೆ ಕೆಲಸ ಚೆನ್ನಾಗಿದಾವ? ಚೆನ್ನಾಗಿ ಚೆನ್ನಾಗಿಲ್ವಾ? ನಾನು ಜಾತಿಗಿಂತ ನಿಮ್ಮಂತ ಪ್ರೀತಿ ಮಾಡ್ತೀನಿ. ಯಾಕೆಲ್ಲ ಬಂದು ಕೆಲಸ ಮಾಡಿದ್ರೆ ಪುಣ್ಯ ಅಂತ ತಂಗಿ. ಏನು ವಿಷಯ ನಿಂಗೆ? ಯಾಕೆ ಬಂದು ದೇವಸ್ಥಾನ ತಂಗಿ? ಯಾರು ನಿಮ್ಮ ಮಗಳು? ಏನು ಪಟ್ಟಿ ಇದು? ಯಾಕೆ ಅಪ್ಪ ಅನ್ನ ಒಂದ್ಸರಿ ಕಾಸು ಹಾಕ್ಬಿಡೋಣ ಈ ತಂಗಿಯರಿಗೆಲ್ಲ. ಅಕ್ಕ, ನಿನ್ನ ಮನೆ ನಿನ್ನ ಮಕ್ಕಳು ಎಲ್ಲ ಒಳ್ಳೇದಾಗಲಿ ಕಣಕ್ಕ. ಯಾಕಂದ್ರೆ ನಾವು ಊಟಕ್ಕೆ ಬಂದವ್ರಿಗೆ ಊರಿಗೆ ಗಾಡಿ ಮೇಲೆ ಮಕ್ಕಳು ಎಷ್ಟವೆ?
ಹಾಂ, ಏನು ಮಾಡಲಿ, ಮನೇಲಿದ್ದೀನಿ.
ಹೇಗೆ ಕೆಲಸ ಮಾಡ್ತೀನಿ? ಸ್ವಂತ ಮನೆನ ಯಾರ ಹೆಸರು ಬರಿಬೇಡ ನೀನು ಸಾಯ್ತಕ್ಕ. ಸತ್ ಮೇಲೆ ಯಾವ ಬೇಕು ಬರ್ಕಂತಾರೆ. ಚಿಕ್ಕಪ್ಪ ಮಗ, ದೊಡ್ಡಪ್ಪ ಮಗ, ಅಣ್ಣನ ಮಗ, ಅಕ್ಕ ಮಗ, ಯಾವನಿಗೂ ಬರಿಬೇಡ. ಬರಿತೀಯಾ?
ನಾನು ಇರೋ ತನಕ ಬೇಕಲ್ಲ.
ಯಾ ಯಾರಿಗೂ ಬರಿಬೇಡಮ್ಮ. ಹ್ಞೂ, ಯಾರಿಗೂ ಬರಿಬೇಡ. ಅವ್ರು ಏನು ಬೇಕಾದ್ರೆ ಮಾಡ್ಕೊಂತಾರೆ ಅಲ್ವಾ? ಹಾಂ, ನಾನಿದ್ದೀನಲ್ಲಮ್ಮ ಈಗ ಮಗ, ದತ್ತು ಮಗ. ಆಸ್ತಿ ಕೇಳಲ್ಲಮ್ಮ ನಾನು, ಬರೀ ಊಟ. ಬಸ ಬಸಾರು ಮುದ್ದೆ ಮಾಡು, ಒಂದು ಫೋನ್ ಹಾಕು, ಸೀದಾ ಬರ್ತೀನಿ. ಹಿಂಗೆ ಹಿಂಗೆ ಅಡ್ಡ ಎಂಟೇ ಕಿಲೋಮೀಟ್ರ್ ಹಿಂಗೆ ಹಾಕಿ ಬಂದ್ಬಿಡ್ತೀನಿ ಹಿಂಗೆ ನಡ್ಕೊಂಡು ಬೈಕಲ್ಲಿ. ಹಾಂ, ಕಾಸು ಬಂದ್ಬಿಡ್ತೀನಿ, ಉಂಡು ಹಂಗೆ ಬಂದ್ಬಿಡ್ತೀನಿ. ಹ್ಞೂ, ರೆಡಿ ಅಮ್ಮ. ಕಲ್ಕಂಡ್ರೆ ನಂಗೆ ಆಡ್ತೀನಿ, ನಿಲ್ಸ್ಕೊಂಡೇ ಇರಮ್ಮ ನೀವು. ಅವ್ರು ಯಾರಿಲ್ಲ ಅಂತ ಹೇಳ್ತಾನೆ ರೆಡಿ. ಗಂಡ?
ಗಂಡ ಇಲ್ಲ ಇವ್ರಿಗೆ, ಕಿವಿನೂ ಕೇಳಿಸಲ್ಲ, ಮನೇನೂ ಇಲ್ಲ, ಇರೋಕ್ ಮನೇನೂ ಇಲ್ಲ, ಬಟ್ಟೆ ಗಿಟ್ಟೆನೂ ಇಲ್ಲ.
ಹ್ಞೂ, ಅಪ್ಪ ಅಮ್ಮ
ಯಜಮಾನ್ರು ತೀರೋಗಿದ್ದಾರೆ.
ಯಾಕಮ್ಮ
ನಮ್ಮ ಅಕ್ಕ
ಯಾಕೆ ತೀರೋದ್ರು ಒಂದೇ? ಯಾಕೆ ತೀರೋದ್ರಮ್ಮ?
ಅವ್ರ ಯಜಮಾನ್ರು
ಯಾಕೆ ತೀರೋದ್ರು ಒಂದೇ?
ಯಾಕೋ ಗೊತ್ತಿಲ್ಲ ಸರ್, ನೀವೇ
ಕಿವಿ ಕೇಳಲ್ಲಪ್ಪ.
ಇಲ್ಲ ಕೇಳಿ.
ಯಾವ ಊರಮ್ಮ? ಸಹಾಯ ಮಾಡೋರು ಯಾರಿದ್ರು ನಮಗೆ? ಹಿಂಗೆ ಇದೇನು ಬೇಡಲ್ಲ. ನಿಮ್ಮ ಮಕ್ಕಳ ಬಟಡೆ ಪ್ರಯುಕ್ತ, ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಏನು ಮಾಡ್ತೀರಾ ಅಂದರೆ, ನಿಮ್ಮೂರ ತುಂಬ ಬಡವರಿದ್ದಾರೆ. ಒಂದು ಹೊತ್ತಿನ ಊಟಕ್ಕೆ, ಒಂದು ಒಂದು ಇರಕ್ಕೆ ಇರಿ, ಒಂದು ಒಂದೊತ್ತು ವಾಸ ಮಾಡೋಕ್ಕೆ, ಮಳೆ ಬಂದು ನೆನೆದಂಗೆ ಮ ನೆನ್ಕೊಂಡು ಬಿಸಿಲು ಒಣಕೊಂಡಿದ್ದಾರೆ ಅಂಥವ್ರಿಗೆ ಎರಡು ಸೀಟ್ ಕೊಡ್ತೀವಿ ದಯವಿಟ್ಟು. ಇದೇ ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳು ಅದು ನಿಮ್ಮ ಮಕ್ಕಳನ್ನ ಆಯಾಸರಿಗೆ ಅದೇ ಕೊಡುತ್ತೆ, ಅವ್ರ ಆಶೀರ್ವಾದ ಇರ್ತದೆ ಸಾಕು. ಆಮೇಲೆ ಎರಡನೇದೇನೆಂದರೆ, ಇದರ ಅಕ್ಕಪಕ್ಕ ಅಂದಾಶ್ರಮ ಇರುತ್ತೆ, ಹೋಗಿ ಊಟ ಕೊಡ್ತೀವಿ ಅರ್ಥ. ಯಾಕಂದರೆ ರಸ್ತೆ ಮಧ್ಯದಲ್ಲಿ ಕೈ ಇಲ್ದಲೆ ಕಾಲ ಮಲಗಿರ್ತಾರೆ ಅವ್ರಿಗೆ ಬೆಡ್ ಹಚ್ಚಿ. ಈ ಮೂರೇ ನೀವು ಮಾಡ್ಬೇಕಾದ ಕೆಲಸ. ಒಂದೇ ಒಂದು ನಿಮ್ಮಲ್ಲಿ ವಿನಂತಿ, ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ಯಾರಿಗೆ ಗಂಡಿಲ್ಲ, ಎಂಟಿಲ್ಲ, ಮಕ್ಕಳಿಲ್ಲ, ಮರಿಲ್ಲ, ಏನೋ ಒಂದು ಅವ್ರಿಗೆ ತೊಂದರೆ ಇರುತ್ತೆ. ನೀವು ಹುಷಾರು ಮಾಡೋ ಏಕತೆ ಇಲ್ಲ ಮೇಲೆ ಅವ್ರ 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 ಬಗ್ಗೆ ಮಾತಾಡೋ ಏಕತೆ ನಿಮಗಿರಲ್ಲ. ಇವೆರಡು ತಿಳ್ಕೊಂಬಿಡಿ ನೀವು ಸಾಕಷ್ಟು ಗೊತ್ತಾ? ಯಾರ ಬಗ್ಗೆ ಯಾರು ಮಾತಾಡಬಾರ್ದು ನಿಮ್ಗೆ ವಿನಂತಿಗಳು. ಯಾಕೆಂದ್ರೆ ಇವೆಲ್ಲ ನಾವು ಅನುಭವಿಸಿ ಬಂದೀವಿ ನಾವೆಲ್ಲ. ನಮಗೆ ನಮಗೆ ಹೇಳ್ತಾ ಇರ್ತೀನಿ ನಾನೆಲ್ಲ, ಡಾಕ್ಟರ್ ಮಗು ನೋಡಿಲ್ಲ, ಮಗು ತೀರೋಯ್ತು, ನಮ್ಮ ಅಪ್ಪ ಕರೆಂಟ್ ಹೊಡೆದಿಲ್ಲ, ನಾವು ನಾವು ಕಷ್ಟಪಟ್ಟು ಬಂದ್ವಿ, ತುತ್ತನಕ್ಕೆ ಬಂದ್ವಿ, ನಮ್ಮ ನೂಕರು ಬಾಗಿಲು ಹಾಕೊಂಡವ್ರು ಎಲ್ಲ ಮಾಡೋರು, ನಾವೆಲ್ಲ ಅನುಭವಿಸಿ ಈ ಪರಿಸ್ಥಿತಿ ಬಂದಿದ್ದೀವಿ. ಅರ್ಥ ಗೊತ್ತಾ? ಇನ್ನೊಮ್ಮೆ ಕೇಳಿಸ್ಕೊಂಡ್ರೆ ಇಲ್ಲಿ ಉತ್ಸವ ಮೂರ್ತಿನೇ ಭಾಳ ಅಬ್ರ, ಅಮಾವಾಸ್ಯೆ ದಿವಸ ಭಾಳ ಜೋರಿರುತ್ತೆ. ಅದೇ ಉತ್ಸವ ಮೂರ್ತಿ ಫಸ್ಟ್ ಸಿಕ್ಕಿದ್ದು ನನಗೆ ಹಳದಲ್ಲಿ. ಆಮೇಲೆ ಅದು ಉತ್ಸವ ಕುಣ್ದು ನಾನು ಎಲ್ಲ ಊರಿಗೂ ಬಂದು ಎಲ್ಲ ಕಡೆ ಕರೆಂಟ್ ಕೊಡ್ತೀವಿ, ಹೊಡಿತೀವಿ, ಬಡಿತೀವಿ, ಎಲ್ಲ ಜಾತಿ ಅನ್ಸಿ ಬಂದು ನಾನೆಲ್ಲ ನೋಡಿ ನಾನು ಒಂದು ಐದಾರು ಸ್ಟೇಟ್ಗೆ ಹೋಗಿ ಬಂದಿದ್ದು ನಾನುವೇ. ಅದು ಉತ್ತಮ ನಮ್ಮ ನಮ್ಮ ಸ್ಟೇಟು. ನಮ್ಮಲ್ಲಿ ಎಲ್ಲರೂ ಬರ್ರಿ ಬರ್ರಿ ಅಂತೀವಿ, ನಾವೆಲ್ಲ ಇದು ಮಾಡ್ಕೊಂತೀವಿ. ಪರವಾಗಿಲ್ಲ ಅನ್ಸುತ್ತೆ ನಮ್ಮ ಕರ್ನಾಟಕ.
ಹ್ಞೂ ಸರ್, ಕರ್ನಾಟಕ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ.
ಎಲ್ಲ ಕಡೆಗೂ ಅನ್ನದಾಸೋಹ ಪಾಪ ಎಲ್ಲ.
ಏ ಎಲ್ಲ ಮಾಡ್ತಾರೆ, ಆಮೇಲೆ ಜಾತಿ ಜಾತಿ ಕಂಪ್ಲೇಂಟು ಕೊಡ್ತಾರೆ, ಇಲ್ಲಾಂದ್ರೆ ಬ್ಯಾಡ್ ಮೆಸೇಜ್ ಮಾಡ್ತಾರೆ. ನಮ್ಮ ನಮ್ಮನೇನು ಕಮ್ಮಿ ಇಲ್ಲ, ನನಗೂ ಮಾಡ್ಯಾರಣ ಎಲ್ಲ.